ನಾಡಿನೆಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಡಗರ ಸಂಭ್ರಮ ಜೋರಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಸಂಕ್ರಾಂತಿ ಭಾವೈಕ್ಯತೆಯ ಸಂಕ್ರಾಂತಿಯನ್ನು ಆಚರಿಸಲಾಗ್ತಾ ಇದೆ. ನಾನೀಗ ಮೈಸೂರಿನ ದೇವರಾಜ್ ಮೊಹಲ್ಲಾದಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಇವತ್ತು ಸುಗ್ಗಿಯ ಸಂಭ್ರಮದಲ್ಲಿ ಏನು ಸಂಕ್ರಾಂತಿ ಹಬ್ಬದಲ್ಲಿ ಗೋಪೂಜೆಯನ್ನು ಮಾಡಲಾಗ್ತದೆ. ಚಾಮರಾಜ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡ ಅವರು ಇವತ್ತು ಗೋಪೂಜೆಯನ್ನು ನೆರವೇರಿಸಿದ್ದಾರೆ. ಹಸು ಮತ್ತು ಕರು ಎರಡಕ್ಕೂ ಸಹ ಪೂಜೆಯನ್ನು ಸಲ್ಲಿಸಲಾಗಿದೆ. ಅಂದರೆ ಗಂಟೆಯನ್ನು ಕಟ್ಟಿ ಹೂವನ್ನು ಹಾಕಿ ಹೊಸ ವಸ್ತ್ರವನ್ನು ಧಾರಣೆ ಮಾಡಿ ಎಳ್ಳು ಬೆಲ್ಲ ಮತ್ತು ಕಬ್ಬನ್ನು ಹಸು ಕರು ಎರಡಕ್ಕೂ ಸಹ ತಿನ್ನಿಸಿ ಈ ಒಂದು ಸುಗ್ಗಿಯ ಸಂಭ್ರಮವನ್ನು ಸಂಭ್ರಮದಿಂದ ಆಚರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ನಮ್ಮ ಹಬ್ಬಗಳು ಅಂತ ಹೇಳಿದ್ರೆ ಭಾವೈಕ್ಯತೆಯ ಸಂದೇಶವನ್ನು ಸಾರುವಂಥದ್ದು. ಹೀಗಾಗಿ ಈ ಒಂದು ಸುಗ್ಗಿಯ ಸಂಭ್ರಮದಲ್ಲಿ ಮುಸ್ಲಿಂ ಬಾಂಧವರು, ಕ್ರಿಶ್ಚಿಯನ್ ಬಾಂಧವರು ಸೇರಿದಂತೆ ಬೇರೆ ಬೇರೆ ಸಮುದಾಯದವರು ಸಹ ಇಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಇವತ್ತು ಸಂಕ್ರಾಂತಿಯ ಹಬ್ಬದಲ್ಲಿ ಭಾಗಿಯಾದಂಥವರಿಗೆ ಎಳ್ಳು ಬೆಲ್ಲ ಅದರ ಜೊತೆಗೆ ಹೊಸ ವಸ್ತ್ರ ಅಂದರೆ ಸೀರೆಯನ್ನು ಕೊಡುವಂಥ ಕೆಲಸವನ್ನು ಮಾಡಲಾಗಿದೆ. ಸರ್ವಧರ್ಮದ ಸಮನ್ವಯತೆಯನ್ನು ಸಾರಬೇಕು, ಎಲ್ಲ ಹಬ್ಬದಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿರಬೇಕು ಅಂತೇಳಿ ಎಲ್ಲ ಸಮುದಾಯದವ್ರಿಗೂ, ವೈದ್ಯಕೀಯ ಸಿಬ್ಬಂದಿ ಇರ್ಬೋದು, ಪೊಲೀಸ್ ಸಿಬ್ಬಂದಿ ಇರ್ಬೋದು, ಆಶಾ ಕಾರ್ಯಕರ್ತೆಯರಿರ್ಬೋದು, ಅದೇ ರೀತಿಯಾಗಿ ಪೌರ ಕಾರ್ಮಿಕರು, ಹೀಗೆ ಎಲ್ಲ ಸಮುದಾಯದವರನ್ನ ಒಟ್ಟಾಗಿ ಸೇರಿಸಿ ಹಬ್ಬವನ್ನು ಆಚರಿಸುವಂಥ ಕೆಲಸವನ್ನು ಮಾಡಲಾಗಿದೆ. ಒಂದು ಭಾವೈಕ್ಯತೆಯ ಸಂದೇಶವನ್ನು ಸಾರಬೇಕು, ಹಿಂದೂ ಮುಸ್ಲಿಂ ಒಟ್ಟಾಗಿ ಹಬ್ಬದಲ್ಲಿ ಎಲ್ಲರೂ ಒಂದುಗೂಡಬೇಕು ಅಂತೇಳಿ ಸೊ ಎಳ್ಳು ಬೆಲ್ಲ ಕಬ್ಬು ಜೊತೆಗೆ ಹೊಸ ವಸ್ತ್ರವನ್ನು ಕೊಡುವಂಥ ಕೆಲಸವನ್ನು ಮಾಡಲಾಗಿದೆ. ಈ ಮೂಲಕವಾಗಿ ಸಾಂಸ್ಕೃತಿಕ ನಗರಿ ಮೈಸೂರಿನಿಂದ ಒಂದು ಹೊಸ ಸಂಕ್ರಾಂತಿ ಭಾವೈಕ್ಯತೆಯ ಸಂದೇಶ ಸಾರುವಂಥ ಕೆಲಸವನ್ನು ಮಾಡಲಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಚಾಮರಾಜ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡ ನಮ್ಮ ಜೊತೆಗಿದ್ದಾರೆ. ಸರ್, ಹಬ್ಬ ಅಂತಂದ್ರೆ ಎಲ್ಲರೂ ಸಹ ಒಟ್ಟಾಗಿ ಸೇರಬೇಕು, ಸಡಗರ ಸಂಭ್ರಮ ಇರಬೇಕು, ಸುಗ್ಗಿಯ ಸಂಭ್ರಮ ಇರಬೇಕು ಅಂತೇಳಿ ಇವತ್ತು ದೇವರಾಜ ಮೊಹಲ್ಲಾದಲ್ಲಿ ಈ ಒಂದು ಆಚರಣೆ ಆಗಿದೆ.
ಎಲ್ರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಏನು ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇದು ಮೊದಲನೇ ಹಬ್ಬ, ವರ್ಷದ ಮೊದಲನೇ ಹಬ್ಬ ಇದು ನಮಗೆಲ್ರಿಗೂ. ಹಾಗಾಗಿ ನಾವು ನಮ್ಮ ಮೈಸೂರಿನಲ್ಲಿ, ಅದರಲ್ಲೂ ಚಾಮರಾಜ ಕ್ಷೇತ್ರದಲ್ಲಿ ಎಲ್ಲ ಧರ್ಮದವ್ರನ್ನು, ಮುಸಲ್ಮಾನರಿರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಜೈನರಿರ್ಬೋದು, ಸಿಖ್ರಿರ್ಬೋದು, ಎಲ್ಲ ಧರ್ಮದ ಜನಾಂಗದವ್ರನ್ನು ಕರೆಸಿ ನಾವು ಒಂದು ಕಡೆ ಸೇರಿಸಿ ಈ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇದ್ರ ಉದ್ದೇಶ ಏನು ಅಂತಂದರೆ ಎಲ್ಲರನ್ನೂ ಸೌಮ್ಯತೆಯಿಂದ ಸೌಖ್ಯವಾಗಿ ಸಂಭ್ರಮವನ್ನು ಆಚರಣೆ ಮಾಡಬೇಕು, ಎಲ್ಲರಲ್ಲೂ ಸಾಮ್ಯತೆ ಇರಬೇಕು ಅಂತ ಅನ್ನೋದು ನಮ್ಮ ಉದ್ದೇಶ. ನಾವೆಲ್ಲರನ್ನೂ ಭಾರತ ದೇಶದ ಪ್ರಜೆಗಳು, ಭಾರತದ ಮಕ್ಕಳು ನಾವು ಅಂತ ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಎಲ್ಲರನ್ನೂ ಸೇರಿಸಿ ನಾವು ಹಬ್ಬವನ್ನು ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಯಾವುದೇ ಥರವಾದ ಭೇದ ಭಾವ ಇರಲ್ಲ. ಹಿಂದಿನ ದಿನಗಳಲ್ಲಿ ಈ ಹಬ್ಬವನ್ನು ಸುಗ್ಗಿ ಹಬ್ಬ ಅಂತ ಹೇಳ್ತಾಯಿದ್ರು ನಮ್ಮ ಪೂರ್ವಜರುಗಳೆಲ್ಲ. ಎಲ್ಲರೂ ಯಾರು ಆರಂಭ ಮಾಡ್ತಾಯಿದ್ರು ಅಂದರೆ ವ್ಯವಸಾಯ ಮಾಡ್ತಾಯಿದ್ದಂಥವ್ರು ಎಲ್ಲರೂ ಇವತ್ತೊಂದು ದಿವಸ ಆ ಸುಗ್ಗಿ ಸಂಭ್ರಮದಲ್ಲಿ ಎಲ್ಲ ಏನು ಬೆಳೆದಿದ್ರು ಆ ಬೆಳೆಯನ್ನು ರಾಶಿ ಹಾಕಿ ಅದಕ್ಕೆ ಪೂಜೆ ಮಾಡಿ ಅದನ್ನು ಯಾರು ಬಡವರು ಇರ್ತಾರೆ ಮತ್ತು ಯಾರು ಶಕ್ತಿಹೀನರು ಇರ್ತಾರೆ ಅವ್ರಿಗೆ ಕೊಡುವಂಥ ಕೆಲಸವನ್ನು, ಜಾಸ್ತಿ ಬೆಳೆದಂಥ ಬೆಳೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಅದೇ ರೀತಿ ನಮ್ಮ ಭಾರತ ದೇಶದಲ್ಲಿ ಇವತ್ತಿಗೂ ನಡ್ಕೊಂಬರ್ತೈತೆ. ಹಾಗಾಗಿ ನಾವೆಲ್ಲರೂ ಸೇರಿ ಇವತ್ತು ಪೌರ ಕಾರ್ಮಿಕರು ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವರು ಮತ್ತು ಆಶಾ ಕಾರ್ಯಕರ್ತರು, ಎಲ್ಲ ವರ್ಗದ ವೈದ್ಯಕೀಯ ಮತ್ತು ಪೌರ ಕಾರ್ಮಿಕರು ಎಲ್ಲರೂ ಸೇರಿಸಿ ಇವತ್ತು ನಾವು ಈ ಹಬ್ಬವನ್ನು ತುಂಬ ಸಂಭ್ರಮದಿಂದ ನಾವು ಆಚರಣೆ ಮಾಡ್ತಾಯಿದ್ವಿ. ಅದೇ ರೀತಿ ಎಲ್ಲರನ್ನೂ ಆಚರಣೆ ಮಾಡಲಿ ಅಂತ ಅನ್ನೋದು ನಮ್ಮ ಆಶಯ. ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸ್ತೀನಿ. ನಮಸ್ಕಾರ.
ಸರ್, ಹೇಳಿ ಸರ್, ಸಂಕ್ರಾಂತಿ ಹಬ್ಬದಲ್ಲಿ ತಾವು ಭಾಗಿಯಾಗಿದ್ದೀರಾ, ಹೇಗನ್ನಿಸ್ತು?
ಸರ್, ತುಂಬ ಸಂತೋಷ ಆಗ್ತಾಯಿದೆ. ಮೊದಲನೇದು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಚಾಮರಾಜ ಕ್ಷೇತ್ರದ MLA Harish ಗೌಡ್ರವರು ಅಣ್ಣವರಿಂದ ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ ಕ್ರಿಶ್ಚ್ ಆಗಲಿ ಅವ್ರು ಹೇಳೋ ಥರ ಯಾವುದು ಭೇದ ಭಾವ ಇಲ್ಲ. ಇದರಲ್ಲಿ ಒಂದು ಮೆಸೇಜು ಹೋಗಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ನಾನು ಒಬ್ಬ ಮುಸ್ಲಿಮ್ಸಿಂದ ತಾರಾರ್ ಥರ ನೋಡಿದ್ದೀನಿ.
ಖುಷಿಯಾಗಿ ಭಾಗವಹಿಸಿದ್ರ?
ಅದಕ್ಕೋಸ್ಕರ ಮುಸ್ಲಿಮಿಂದ ಇದು ಹರೀಶ್ ಅವ್ರು ಕರೆದು ನಮಗೆಲ್ರಿಗೂ ಇದು ಸಂಕ್ರಾಂತಿ ಹಬ್ಬ ಶುಭಾಶಯಗಳು ಕೊಟ್ಟು ಇದು ವಸ್ತ್ರ ಎಳ್ಳು ಬೆಲ್ಲ ವಸ್ತ್ರ ಎಲ್ಲ ಕೊಟ್ಟಿರೋದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ.
ಎಳ್ಳು ಬೆಲ್ಲ ಖುಷಿಯಾಗಿದೆ.
ಹಿಂಗೆ ಮುಂದುವರಿಲಿ, ನಮ್ಮೆಲ್ಲರಿಗೂ ಅವ್ರ ಆಶೀರ್ವಾದ ಇರಲಿ.
ಹೇಳಿ ಮೇಡಮ್, ತಮಗೆ ಖುಷಿಯಾಗಿದೆ ಹಬ್ಬದಲ್ಲಿ ಭಾಗಿಯಾಗಿದ್ದೀರಾ?
ಹಾಂ, ಖುಷಿಯಾಗಿದೆ.
ಹಾಂ,
ಹ್ಞೂ ಸರ್, ಖುಷಿಯಾಗಿದೆ.
ಖುಷಿಯಾಗಿದೆ.
ಹ್ಞೂ.
ಓಕೆ, ಹೇಳಿ ಮೇಡಮ್, ತಮಗೆ ಖುಷಿಯಾಗಿದೆ ಹಬ್ಬದಲ್ಲಿ ಭಾಗಿಯಾಗಿದ್ದೀರಾ?
ಹ್ಞೂ ಸರ್, ನಮಗೆ ತುಂಬ ಖುಷಿ.
ಎಳ್ಳು ಬೆಲ್ಲ ಎಲ್ಲ ತೊಗೊಂಡಿದ್ದೀರಾ?
ಎಳ್ಳು ಬೆಲ್ಲ ಎಲ್ಲ ತುಂಬ ಖುಷಿ ಆಯಿತು ನಮಗೆ.
ಓಕೆ,
ಇದೇ ಥರ ಕಾಂಗ್ರೆಸ್ ಬರಬೇಕು ಓಟಲ್ಲಿ.
ಹೇಳಿ ಮೇಡಮ್, ಹೇಗಿದೆ? ಖುಷಿ ಆಯ್ತಾ ಮೇಡಮ್?
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ತುಂಬ ಖುಷಿ ಇದೆ ನಮಗೆ. ಸರ್ ಯಾವಾಗಲೂ ನಮ್ಮನ್ನ ಕರೆದು ನಮ್ಮ ಕ್ಷೇತ್ರದಿಂದ ಯಾವಾಗಲೂ ನಮಗೆ ಮಾಡ್ತಾಯಿರ್ತಾರೆ, ಸನ್ಮಾನಗಳೆಲ್ಲ ಮಾಡ್ತಿರ್ತಾರೆ ಸರ್.
ಹೇಳಿ ಮೇಡಮ್, ಖುಷಿ ಆಯ್ತಾ ಹಬ್ಬದಲ್ಲಿ ಭಾಗಿಯಾಗಿದ್ರೆ? ಎಳ್ಳು ಬೆಲ್ಲ ಎಲ್ಲ ಸಿಗುತ್ತೆ.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತುಂಬ ಖುಷಿ ಆಯಿತು ನಮಗಿಲ್ಲೆಲ್ಲ ಕರೆದು ಭಾಗವಹಿಸಿ ಹಬ್ಬಕ್ಕೆ ಎಲ್ಲ ಇದು ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು.
ಓಕೆ, ಹೇಳಿ ಮೇಡಮ್, ಖುಷಿ ಆಯ್ತಾ? ಸೀರೆ ಎಲ್ಲ ಕೊಟ್ಟರೆ.
ತುಂಬ ಖುಷಿ ಆಯ್ತು ಸರ್, ತುಂಬ ಖುಷಿ ಆಯ್ತು. ಖುಷಿ.
ಹೇಳಿ ಮೇಡಮ್, ಖುಷಿ ಆಯ್ತಾ? ಹೇಗಿದೆ?
ತುಂಬ ಖುಷಿ ಆಯಿತು. ಹ್ಯಾಪಿ MakarSankranti ಎಲ್ಲರಿಗೂ.
ಸೊ ಭಾವೈಕ್ಯತೆ ಸಂದೇಶ ಸರ್ ಇದಕ್ಕೆಲ್ಲ, ಹಿಂದೂ ಮುಸ್ಲಿಂ ಎಲ್ಲ ಏನು ಅನ್ಸುತ್ತೆ?
ಹೌದು, ಹಿಂದೂ ಮುಸ್ಲಿಂ ಎಲ್ಲ ಸೇರಿಸಿ ತುಂಬ ಇದೇ ಫಸ್ಟ್ ಟೈಮ್ ನಾವು ಸೆಲೆಬ್ರೇಟ್ ಮಾಡ್ತಾ ಇರೋದು. ಯೂಶ್ವಲಿ ಫ್ಯಾಮಿಲಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಇವತ್ತು ಫಸ್ಟ್ ಟೈಮ್ ಎಲ್ಲರನ್ನೂ ಭಾಗವಹಿಸಿ ಎಲ್ಲರೂ ಸೆಲೆಬ್ರೇಟ್ ಮಾಡಿದೆ. Happy Makar Sankranti once again all.
ಇದು ಒಂದು ಸುಗ್ಗಿಯ ಸಂಭ್ರಮದಲ್ಲಿ ಭಾಗಿಯಾದಂತಹ ಎಲ್ಲರ ಮಾತು. ಎಲ್ಲರೂ ಸಹ ಸಾಕಷ್ಟು ಖುಷಿಯಿಂದಿದ್ದಾರೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಜೈನ ಯಾವುದೇ ಭೇದ ಭಾವ ಇಲ್ಲದೆ ಸುಗ್ಗಿಯ ಸಂಭ್ರಮದಲ್ಲಿ ನಾವು ಭಾಗಿಯಾಗಿರುವಂಥದ್ದು. ಮುಂದೆ ಇದೇ ರೀತಿಯಾದಂಥ ವಾತಾವರಣ ಇರಲಿ, ಎಲ್ಲೆಡೆ ಶಾಂತಿ ನೆಲೆಸಲಿ, ಎಲ್ಲರೂ ಭಾವೈಕ್ಯತೆಯಿಂದ ಬದುಕಲಿ ಅನ್ನೋ ಒಂದು ಸಂದೇಶವನ್ನು ಸಾರಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9 Mysuru.